ಏನು ಇವತ್ತಿನ ದಿನ ಏನು ಸಾಮಾನ್ಯ ಲಕ್ಷ್ಮೀದೇವಮ್ಮ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ, ಮಾನ್ಯ ಅಧ್ಯಕ್ಷರವರ ಅಧ್ಯಕ್ಷತೆಯಲ್ಲಿ ಕರೆದಿರುವಂಥ ಸಾಮಾನ್ಯ ಸಭೆಯಲ್ಲಿ ಸುಮಾರಷ್ಟು ಏನು ಕೋಲಾರ ನಗರದ ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಏನು ನಾವು ಆಯ್ಕೆ ಆಗಿರುವಂಥ ಜನಪ್ರತಿನಿಧಿಗಳು ಅವರವರ ಒಂದೊಂದು ವಾರ್ಡಲ್ಲಿ ಎರಡು ವಿಷಯಗಳು ಕೊಟ್ಟು ಇವತ್ತಿನ ದಿನ ಚರ್ಚೆ, ಸುಮಾರಷ್ಟು ವಿಷಯಗಳು ಈವರೆಗೂ ಚರ್ಚೆ ಮಾಡಲಾಯಿತು. ಅವುಗಳಲ್ಲಿ ಪ್ರಮುಖವಾಗಿ ಏನು ಈ ಜನನ ಮತ್ತು ಮರಣ ವಿಷಯ ಬಂದಾಗ, ರೆಕಾರ್ಡ್ಸ್ ಓದುವಂಥ ವಿಚಾರ ಬಂದಾಗ, ಏನು ಇವತ್ತಿನ ದಿನ ಸುಮಾರು ಒಂದು 4-5 ತಿಂಗಳ ಹಿಂದೆ ಒಬ್ಬ ರವಿಕುಮಾರ್ ಅನ್ನೋರು ಏನು ಕಟಾರಿಪಾಳ್ಯದ ವ್ಯಕ್ತಿಗೆ, ಏನು ಬದುಕಿರುವಂಥ ವ್ಯಕ್ತಿಗೆ ಏನು ಸತ್ತೋಗಿದ್ದಾರೆ ಅಂತ ಹೇಳಿ ನಮ್ಮಲ್ಲಿ ಡೆತ್ ಸರ್ಟಿಫಿಕೇಟ್ ಇಶ್ಯೂ ಆಗಿದೆ. ಆ ವಿಚಾರವಾಗಿ ಮಾನ್ಯ ಶಾಸಕರು, ಅಧ್ಯಕ್ಷರು ಎಲ್ಲರ ಒಂದು ಅಧ್ಯಕ್ಷತೆಯಲ್ಲಿ ಈ ಕೂಡಲೇ ಏನು ನಗರಸಭೆ ಅಧಿಕಾರಿಗಳು ಯಾರು ಆ ಡೆತ್ ಸರ್ಟಿಫಿಕೇಟ್, ಬದುಕಿರುವಂಥ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿದಂಥ ಏನು ಅಧಿಕಾರಿಗಳ ಮೇಲೆ FIR ಮಾಡಬೇಕು, ಈ ಕೂಡಲೇ ಅವ್ರನ್ನ ವಜಾ ಮಾಡಬೇಕು ಅಂತೇಳಿ, ಸಸ್ಪೆಂಡ್ ಮಾಡಬೇಕು ಅಂತೇಳಿ ಏನು MLA ಅವರು ಪೌರಾಯುಕ್ತರಿಗೆ ಮತ್ತು ಅಧ್ಯಕ್ಷರಿಗೆ ಸೂಚನೆ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕೊಡಲಾಯಿತು. ಹಾಗಾಗಿ ಏನು ಇವತ್ತಿನ ದಿನ ನಮ್ಮ ನಗರಸಭೆ ಆಗಿರ್ಬೋದು, ಬೇರೆ ಬೇರೆ ಕಚೇರಿಗಳಲ್ಲಿ ಏನು ಈ ಮಟ್ಟಕ್ಕೆ ಭಯ ಇಲ್ದಿರ ಏನು ಇವತ್ತಿನ ದಿನ ಬದುಕಿರೋನ್ ಸಾಯಿಸೋದು ಮತ್ತು ಸರ್ಕಾರಿ ಜಾಗಗಳನ್ನ ಕಬಳಿಸೋದು, ಈ ಥರ ಒಂದು ಕೆಲಸಗಳು ನಡೀತಾ ಇದೆ. ಇದಕ್ಕೆ ಎಲ್ಲೋ ಒಂದು ಕಡೆ ಬ್ರೇಕ್ ಹಾಕಬೇಕು. ಇದು ಇಂಥ ಕೆಲಸ ಮಾಡೋರಿಗೆ ಭಯ ಬರಬೇಕು. ಮತ್ತು ಏನು ಇವತ್ತಿನ ದಿನ ಕೋಲಾರ ನಗರದ ಏನು ನಮ್ಮ ನಗರಸಭೆ ಹಿಂಭಾಗದಲ್ಲಿರುವ ಹಳೆ ಬಸ್ ನಿಲ್ದಾಣ, ಏನು ಈ ಬಸ್ ನಿಲ್ದಾಣ ಸುಮಾರು ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ. ಆದರೆ ಈಗ ಹೂವಿನ ಮಾರ್ಕೆಟ್ ಆಗಿ ಅಲ್ಲಿ ಸರಿಯಾಗಿ ಆರ್ಗನೈಸ್ ಆಗದಿರ ಚೆಲ್ಲಾಪಿಲ್ಲಿಯಾಗಿ ಇವತ್ತಿನ ದಿನ ಅಲ್ಲಿ ವ್ಯಾಪಾರ ನಡೆಯುತ್ತೆ. ರೋಡ್ಗೂ ಟ್ರಾಫಿಕ್ ಜಾಮ್ ಆಗೋದು ಎಲ್ಲ ಆಗ್ತಾಯಿತ್ತು. ಸುಮಾರು ವರ್ಷಗಳಿಂದ ಸುಮಾರು ಸಭೆಗಳಲ್ಲಿ ನಾನು ಕೌನ್ಸಿಲರ್ ಆದಾಗಿಂದ ನಾನು ಇದ್ರ ಬಗ್ಗೆ ಎರಡು ಮೂರು ಸಲ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ, ಆ ಒಂದು ಜಾಗನ ಒಳ್ಳೆ ಜಾಗ ಆಗಿರೋದ್ರಿಂದ ಒಳ್ಳೆ ಕಮರ್ಷಿಯಲ್ ಬಿಲ್ಡಿಂಗ್ ಇದು ಮಾಡಿ ಅದನ್ನು ರೆಂಟಿಗೆ ಕೊಡುವಂಥದ್ದು, ಮತ್ತು ಏನು ಇಲ್ಲಿ ಇರೋ ಆಲ್ರೆಡಿ ಇರೋ ಹೂವಿನ ವ್ಯಾಪಾರಿಗಳಿಗೆ ಅಲ್ಲೇ ಜಾಗನ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ಸುಮಾರಷ್ಟು ಚರ್ಚೆ ನಡೆದಿತ್ತು. ಈಗ ಒಂದು 11.5, 12 ಕೋಟಿ ವೆಚ್ಚದಲ್ಲಿ ಆ ಜಾಗದಲ್ಲಿ ಏನು ಇವತ್ತಿನ ದಿನ ಅಲ್ಲಿ ನಮ್ಮದೊಂದು ಬಸ್ ಶೆಲ್ಟ್ರ್ ಇದೆ, ಏನು ಗಡಿಯಾರ ಒಂದಿದೆ, ಆ ಜಾಗ ಬಿಟ್ಟು ಪಕ್ಕದಲ್ಲಿ ಏನು ಹಳೇ ಒಂದು ಬಿಲ್ಡಿಂಗ್ ಅದನ್ನೇನು ಟಚ್ ಮಾಡೋದು ಬೇಡ ಅಂತೇಳಿ ಪಕ್ಕದಲ್ಲಿ ಏನಿದೆ ಜಾಗ, ಪಕ್ಕದಲ್ಲಿ ಆ ಜಾಗದಲ್ಲಿ ಸುಮಾರು 12-13 ಕೋಟಿ ವೆಚ್ಚದಲ್ಲಿ ಒಳ್ಳೆ G+3 ಏನು ಸ್ಟ್ರಕ್ಚರಲ್ಲಿ ಒಳ್ಳೆ ಒಂದು ಕಮರ್ಷಿಯಲ್ ಸ್ಪೇಸ್, ಅಂದರೆ ಈಗಿನ ಹೂವಿನ ವ್ಯಾಪಾರಿಗಳಿಗೆ ಮತ್ತು ಬೇರೆಯವ್ರಿಗೂ ಅಲ್ಲಿಗೆ ಬಾಡಿಗೆಗೆ ಇದು ಏನು ಲೀಸ್ಗೆ ವ್ಯವಸ್ಥೆ ಮಾಡೋ ಥರ ಒಳ್ಳೆ ಒಂದು ಬಿಲ್ಡಿಂಗ್ ಕಟ್ಟಬೇಕು ಅಂತೇಳಿ ಇವತ್ತಿನ ದಿನ ಅದ್ರ DPR ಆಗಿತ್ತು. ಆ DPR ಬಗ್ಗೆ ಚರ್ಚೆ ಮಾಡಲಾಗಿ ಎಲ್ಲರೂ ಒಳ್ಳೆ ಕೆಲಸ ಅಂಥೇಳಿ ಅನುಮೋದನೆ ಕೊಟ್ಟಿದ್ದೀರಿ. ಮತ್ತು ಏನು ಬೇರೆ ಈ ನಮ್ಮಲ್ಲಿರೋ UGD ಸಮಸ್ಯೆಗಳಾಗಿರ್ಬೋದು, ದಿನನಿತ್ಯ ಏನು ಕೋಲಾರಮ್ಮ ಸ್ವಚ್ಛತಾ ಪಡೆ ಅಂತೇಳಿ ಇವತ್ತಿನ ದಿನ ಜಿಲ್ಲಾಧಿಕಾರಿಗಳು ಏನು ಇವತ್ತು ಮಾಡಬೇಕು ಅಂತೇಳಿ ಬೆಂಗಳೂರಲ್ಲೆಲ್ಲ ಏನು ಇವತ್ತಿನ ದಿನ ಎಲ್ಲಂದ್ರೆ ಅಲ್ಲಿ ಕಸ ಎಸೆಯೋರ್ನ ಮತ್ತು ಹೆಂಗಂದ್ರೆ ಹಂಗೆ ನಮ್ಮ ಪೌರ ಕಾರ್ಮಿಕರ ಬಗ್ಗೆ ತುಚ್ಛವಾಗಿ ನಡ್ಕೊಳೋ ಅಂಥವ್ರನ್ನ, ಸರಿಯಾಗಿ ನಿಯಮನ ಪಾಲನೆ ಮಾಡ್ದಿರೋರಿಗೆ ದಂಡ ಮತ್ತು ಎಚ್ಚರ ಎರಡೂ ಕೊಡೋದಕ್ಕೆ ಒಂದು ಕಾರ್ಯಪಡೆ ರಚನೆ ಮಾಡಬೇಕು ಅಂತೇಳಿ ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ, ನಮ್ಮ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತೊಂದು ಕೋಲಾರಮ್ಮ ಕಾರ್ಯಪಡೆನ ನಾವು ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಎಲ್ಲಂದ್ರೆ ಅಲ್ಲಿ ಕಸ ಸುರಿಯೋದು ಮತ್ತು ಎಲ್ಲಂದ್ರೆ ಅಲ್ಲಿ ಮನೆ ತಳ್ಳಿರುವಂಥ ಡೆಬ್ರೀಸ್ನ ಹಾಕೋದು, ಈ ರೀತಿಯಲ್ಲಿ ಸರಿಯಾಗಿ ಕಸ ಕೊಡ್ದಿರೋಂಥವ್ರಿಗೆ ಎಚ್ಚರಿಕೆ ಮತ್ತು ದಂಡ ಇವೆರಡನ್ನೂ ಕೊಡುವಂಥ ಒಂದು ಕೆಲಸ ಈ ಕೋಲಾರಮ್ಮ ಕಾರ್ಯಪಡೆ ಆಗಿರುತ್ತೆ. ಮತ್ತು ಕಮ್ಯುನಿಟಿ ಮೊಬಿಲೈಸರ್ಸು ಆಯಾ ವಾರ್ಡುಗಳಲ್ಲಿ ಜನಗಳಿಗೆ ಏನು ಒಂದು ತಿಳುವಳಿಕೆ ಕೊಡೋದಕ್ಕಂತಾನೆ ಕಮ್ಯುನಿಟಿ ಮೊಬಿಲೈಸರ್ಸು ಒಂದು 26 ಜನ ನಾವು ರೆಕ್ರೂಟ್ ಮಾಡ್ಕೊಂಡಿದ್ದೀರಿ SBM 2 ಅಲ್ಲಿ. ಹಾಗಾಗಿ ಕೋಲಾರ ಸ್ವಚ್ಛತೆ ಕಡೆಗೆ ನಮ್ಮ ಪೌರಾಯುಕ್ತರು ಈಗ ಹೊಸಬ್ರು ಬಂದಿದ್ದಾರೆ, ಆದರೆ ಒಂದು ಒಳ್ಳೆಯ ಕೆಲಸನ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ನಮ್ಮ ನಗರಸಭೆ ಸದಸ್ಯರು ನಾವು ಸಪೋರ್ಟ್ ಆಗಿರ್ತೀರಿ. ನಾವು ಏನೇ ಆಗಲಿ ಸ್ವಚ್ಛತೆ ಕೋಲಾರನ ಸ್ವಚ್ಛ ಕೋಲಾರ ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೀರಿ. ಹಾಗಾಗಿ ಕೋಲಾರ ಅತಿ ಶೀಘ್ರದಲ್ಲೇ ಸುಮಾರು ಒಂದು 6 ತಿಂಗಳಿಂದ ಒಂದು ವರ್ಷದಲ್ಲಿ ಒಳ್ಳೆ ಕೆಲಸ ಆಗಿ ಒಳ್ಳೆ ಒಂದು ಪ್ರೋಗ್ರೆಸ್ ನಮ್ಗೆ ಕಾಣಿಸುತ್ತೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಶಾಸಕರ ಕಡೆಯಿಂದ ಏನು ಇವತ್ತು 13 ಕೋಟಿ ರೂಪಾಯಿ ನಾವು ಆ ಬಿಲ್ಡಿಂಗ್ ಕಟ್ಟಬೇಕು ಅಂತ ಹೇಳಿದ್ರೆ, ಅವರು ಸುಮಾರು 5 ಕೋಟಿ ರೂಪಾಯಿ ನಾನು ಸರ್ಕಾರದಿಂದ ಅನುದಾನ ಕೊಡ್ತೀನಿ ಅಂತ ಹೇಳಿದರೆ, ಬಹುಶಃ 2-3 ದಿನದಲ್ಲಿ ಆ ಅನುದಾನ ಅದ್ರ ಬಗ್ಗೆ ಫಾಲೋ ಅಪ್ ಮಾಡಿ 2-3 ದಿನದಲ್ಲಿ ನಾನು ಅಪ್ಡೇಟ್ ಕೊಡ್ತೀನಿ ಅಂತೇಳಿ ಮಾನ್ಯ ಶಾಸಕರು ಒಪ್ಕೊಂಡಿದ್ದಾರೆ. ಅದು ಬಿಟ್ಟು ಬೇರೆ ಚರ್ಚೆಗಳು ನಡೀತಾ ಇತ್ತು. ಫುಡ್ ಕೋರ್ಟ್ ಏನು ಫುಡ್ ಕೋರ್ಟ್ ಇಲ್ಲಿ ನಮ್ಮ ಏನು ಜೂನಿಯರ್ ಕಾಲೇಜ್ ಪಕ್ಕ ಏನು ನಾವು ಫುಡ್ ಕೋರ್ಟ್ ಮಾಡಿದ್ದೀರಿ. ಇಲ್ಲಿ ಏನಾಗಿದೆ, ಸುಮಾರು ಅಲ್ಲಿ ಏನು ನಮ್ಮ ನಗರಸಭೆ ಪೌರಾಯುಕ್ತರು ಹೇಳೋ ಮಾಹಿತಿ ಪ್ರಕಾರ ಅಲ್ಲಿ ಅಕ್ಕಪಕ್ಕ ರೋಡಲ್ಲಿ ಇರುವಂಥ ಬೀದಿ ಬದಿ ವ್ಯಾಪಾರಿಗಳು, ಅದರಲ್ಲಿ ಆಹಾರ ಪದಾರ್ಥನ ಏನು ಪ್ರಿಪೇರ್ ಮಾಡೋವಂಥವ್ರು, ಅಂಥವ್ರನ್ನ ಗುರುತಿಸಿ 24 ಜನಕ್ಕೆ ಅಲ್ಲಿ ಜಾಗ ಕೊಡ್ತೀರಿ. ಬೆಳಗ್ಗೆ ಒಂದು ಏನು ಶಿಫ್ಟು ಮತ್ತು ಸಾಯಂಕಾಲ ಒಂದು ಶಿಫ್ಟು ಮಾಡೋಣ ಅಂತ, ಮತ್ತು ಅದಕ್ಕೆ ಡೈಲಿ ಒಂದು 200 ರೂಪಾಯಿ ಶುಲ್ಕನ ನಿಗದಿಪಡಿಸೋದು ಫಿಕ್ಸ್ ಆಯಿತು ನಗರಸಭೆಯಲ್ಲಿ. ಮತ್ತು ನಾನು ಏನು ಆ ವಿಚಾರವಾಗಿ ಮಾತಾಡಿ, ಏನು 26 ಅಂಗಡಿ ನೀವು ಗುರುತಿಸ್ತೀರಾ, ಆ ಗುರುತಿಸುವಂಥ ವಿಚಾರದಲ್ಲಿ ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಮೇಂಟೈನ್ ಮಾಡಬೇಕು. ಯಾಕಂದರೆ ಅದು ಒಳ್ಳೆಯ ಸ್ಪಾಟ್ ಆಗಿರೋದ್ರಿಂದ ಡಿಮ್ಯಾಂಡ್ ಜಾಸ್ತಿ ಇದೆ. ಮತ್ತು ಬೇರೆಯವ್ರಿಗೆ ರೆಂಟ್ ಕೊಡೋದಾಗಲಿ, ನಾನು ತೊಗೊಂಡು ಬೇರೆಯವ್ರಿಗೆ ರೆಂಟ್ ಕೊಡೋದು, ಇನ್ನೊಂದು ವ್ಯಾಪಾರ ಮಾಡೋದಲ್ಲಿ ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲೂ ಮಾಡಬಾರ್ದು. ಫುಡ್ ಕೋರ್ಟ್ ಅಂತಿದೆ, ಅದು ಬಳಕೆ ಬರೀ ಫುಡ್ ಕೋರ್ಟ್ಗೆ ಆಗಬೇಕು. ಮತ್ತು ಕ್ವಾಲಿಟಿ ಫುಡ್ಡು ಅಲ್ಲಿ ಕೊಡಬೇಕು. ಯಾವುದೇ ರೀತಿಯಲ್ಲೂ ನಾವು ಅಷ್ಟೆಲ್ಲ 50-60 ಲಕ್ಷ ರೂಪಾಯಿ ವೆಚ್ಚ ಖರ್ಚು ಮಾಡಿ ನಗರಸಭೆಯಿಂದ ಮಾಡಿ ಎಲ್ಲ ಒಂದು ಕಡೆ ಕೆಟ್ಟ ಹೆಸರು ತರುವಂಥದ್ದು ಆಗಬಾರ್ದು. ಹಾಗಾಗಿ ಅಲ್ಲಿ ಬ್ರ್ಯಾಂಡ್ ಏನಿದೆ ಆ ಇದು ಫುಡ್ ಕೋರ್ಟ್ ಬ್ರ್ಯಾಂಡು, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ 200 ರೂಪಾಯಿ ದಿನಕ್ಕೆ ಏನು ಒಬ್ಬ ವೆಂಡರ್ಗೆ ಯಾರೆಲ್ಲ ಇರ್ತಾರೆ ಅವ್ರಿಗೆ ದಿನಕ್ಕೆ ಅಂದರೆ ಒಂದು ಶಿಫ್ಟ್ಗೆ 200 ರೂಪಾಯಿ ಫಿಕ್ಸ್ ಮಾಡಬೇಕು ಅಂತೇಳಿ ನಿಗದಿಪಡಿಸಲಾಯಿತು. ಮತ್ತು ರಿಮೈನಿಂಗ್ 26 ಜನ ಬಿಟ್ಟು ಬೇರೆಯವ್ರಿಗೆ ಏನಾಗಬೇಕು ಅದನ್ನು ಲಾಟ್ರಿ ಸಿಸ್ಟಮಲ್ಲಿ, ಯಾಕಂದರೆ ಸುಮಾರು ಜನ ಅದಕ್ಕೆ ಡಿಮ್ಯಾಂಡ್ ಇರೋದ್ರಿಂದ ಲಾಟ್ರಿ ಸಿಸ್ಟಮಲ್ಲಿ ಪಾರದರ್ಶಕತೆಯಿಂದ ಲಾಟ್ರಿ ಸಿಸ್ಟಮಲ್ಲೇ ಮಾಡಬೇಕು ಅಂತ ನಾನು ಹೇಳಿದ್ದೀನಿ. ಸಭೆಯಲ್ಲಿ ಸರ್ವಾನುಮತದಿಂದ ಪಾರದರ್ಶಕತೆಗೆ ಏನು ಟ್ರಾನ್ಸ್ಪರೆನ್ಸಿಯಿಂದ ಲಾಟ್ರಿಯಲ್ಲೇ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ.